ಇಂದಿನ ವಿಡಿಯೋದಲ್ಲಿ varamahalakshmi ಹಬ್ಬಕ್ಕೂ ಮುನ್ನ ಯಾವ ಕೆಲಸಗಳನ್ನು ಮಾಡಬೇಕು ಮತ್ತು ಲಕ್ಷ್ಮೀದೇವಿಯು ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸಲು ಏನು ಮಾಡಬೇಕು ಎಂದು ವಿವರವಾಗಿ ತಿಳಿಯೋಣ. ಈ ವರ್ಷ ಅಂದರೆ 2025ರ ಆಗಸ್ಟ್ 8ನೇ ತಾರೀಕು ಶುಕ್ರವಾರದಂದು varamahalakshmi ಹಬ್ಬವು ಬಂದಿದೆ. ಈ ಶುಭ ದಿನದಂದು ತಾಯಿ Varamahalakshmiಯು ವರಲಕ್ಷ್ಮಿಯ ರೂಪದಲ್ಲಿ ಭೂಮಿಗೆ ಬರುತ್ತಾಳೆಂಬ ನಂಬಿಕೆ ಇದೆ. ಇಂತಹ ಶುಭ ದಿನದಂದು ಲಕ್ಷ್ಮೀದೇವಿಯನ್ನು ಬರಮಾಡಿಕೊಳ್ಳಲು ಎಲ್ಲ ಭಕ್ತರು ಕಾಯುತ್ತಿರುತ್ತಾರೆ. ಆದರೆ ನೀವು ಮಾಡುವ ಕೆಲವು ಕೆಲಸಗಳಿಂದ ತಾಯಿ ಲಕ್ಷ್ಮಿಯು ನಿಮ್ಮ ಮನೆಗೆ ಬರದಂತೆ ಆಗಬಹುದು. ಅಂತಹ ಅಶುಭ ಫಲಗಳನ್ನು ನೀಡುವ ಕೆಲಸಗಳು ಯಾವುವು ಎಂದು ಮೊದಲಿಗೆ ನೋಡೋಣ. ಮೊದಲನೆಯದು, varamahalakshmi ಹಬ್ಬಕ್ಕೂ ಮುನ್ನ ನಿಮ್ಮ ಮನೆಯನ್ನು ಸ್ವಚ್ಛಗೊಳಿಸಿ. ಏಕೆಂದರೆ ತಾಯಿ ಲಕ್ಷ್ಮೀದೇವಿಯು ಸ್ವಚ್ಛತೆ ಇದ್ದಲ್ಲಿ ಮಾತ್ರ ನೆಲೆಸುತ್ತಾಳೆ. ಹೀಗಾಗಿ ಹಬ್ಬಕ್ಕೂ ಮೊದಲು ಮನೆಯನ್ನು ಮತ್ತು ಮನಸ್ಸನ್ನು ಸ್ವಚ್ಛವಾಗಿಟ್ಟುಕೊಳ್ಳಿ. ಅಂದರೆ ನಿಮ್ಮ ಮನೆಯಲ್ಲಿ ಜೇಡವು ಬಲೆಗಳನ್ನು ಕಟ್ಟುತ್ತಿದ್ದರೆ ಅದನ್ನು ಈಗಲೇ ತೆಗೆಯಿರಿ. ಇವು ದರಿದ್ರ ಲಕ್ಷ್ಮಿಯನ್ನು ಸ್ವಾಗತಿಸುತ್ತವೆ. ಇದರಿಂದ ಸಂಪತ್ತಿನ ಲಕ್ಷ್ಮಿಯು ನಿಮ್ಮ ಮನೆಯನ್ನು ಪ್ರವೇಶಿಸುವುದಿಲ್ಲ. ಎರಡನೆಯದು, ನಿಮ್ಮ ಮನೆಯಲ್ಲಿ ಕೆಟ್ಟು ಹೋದ ಎಲೆಕ್ಟ್ರಿಕ್ ಮತ್ತು ಎಲೆಕ್ಟ್ರಾನಿಕ್ ವಸ್ತುಗಳಿದ್ದರೆ, ಅವು ರಿಪೇರಿಗೂ ಬರದೆ ಉಪಯೋಗಕ್ಕಿಲ್ಲ ಅಂತಾಗಿದ್ದರೆ ಅವುಗಳನ್ನು ಮನೆಯಿಂದ ಹೊರಹಾಕಿ. ಏಕೆಂದರೆ ಇವುಗಳು ರಾಹುದೋಷವನ್ನು ಉಂಟು ಮಾಡುತ್ತವೆ. ರಾಹುದೋಷ ಇರುವಂತಹ ಮನೆಗಳಿಗೆ ತಾಯಿ ಲಕ್ಷ್ಮೀದೇವಿಯು ತಪ್ಪಿಯೂ ಬರುವುದಿಲ್ಲ. ಇನ್ನು ಮೂರನೆಯದು, ನಿಮ್ಮ ಮನೆಯ ಪೀಠೋಪಕರಣಗಳು ತುಂಡಾಗಿದ್ದರೆ ಅಥವಾ ಮುರಿದಿದ್ದರೆ ಅಂತಹ ವಸ್ತುಗಳನ್ನು ಮನೆಯಲ್ಲಿ ಇಡಬಾರದು. ಇದು ನೆಗೆಟಿವ್ ಎನರ್ಜಿ ಅಥವಾ ಋಣಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಇಂತಹ ನೆಗೆಟಿವ್ ಎನರ್ಜಿ ಇದ್ದಲ್ಲಿ ಲಕ್ಷ್ಮೀದೇವಿಯು ಬರುವುದಿಲ್ಲ. ನಾಲ್ಕನೆಯದು, ನಿಮ್ಮ ಮನೆಯ ಗಡಿಯಾರವು ಕೆಟ್ಟು ನಿಂತಿದ್ದರೆ ಅದನ್ನು ಬೇಗನೆ ರಿಪೇರಿ ಮಾಡಿಸಿ. ಏಕೆಂದರೆ ಕೆಟ್ಟು ಹೋದ ಗಡಿಯಾರವು ಮನೆಯ ಕೆಟ್ಟ ಸಮಯವನ್ನು ತೋರಿಸುತ್ತದೆ. ಇದರಿಂದ ಅಶುಭ ಫಲಗಳು ದೊರೆಯುತ್ತವೆ. ಇಂತಹ ಕೆಲಸದಿಂದ ಮನೆಗೆ ಲಕ್ಷ್ಮಿ ಬರೋದಿಲ್ಲ, ಬದಲಾಗಿ ಆರ್ಥಿಕ ಸಮಸ್ಯೆಗಳು, ಸಾಲಬಾಧೆಯಂತಹ ಸಮಸ್ಯೆಗಳು ನಿಮ್ಮನ್ನು ಕಾಡುತ್ತವೆ. ಇನ್ನು ಐದನೆಯದು, ಮನೆಯಲ್ಲಿ ಹರಿದ ಬಟ್ಟೆಗಳು, ಕೊಳೆಯಾದ ಬಟ್ಟೆಗಳಿದ್ದರೆ ಅವುಗಳನ್ನು ವಿಸರ್ಜಿಸಿ. ಇಲ್ಲದಿದ್ದರೆ ಇದರಿಂದ ಮನೆಗೆ ದಾರಿದ್ರ್ಯವು ವಕ್ಕರಿಸಿಕೊಳ್ಳುತ್ತದೆ. ಆರನೆಯದು, ನಿಮ್ಮ ಮನಸ್ಸನ್ನು ಯಾವಾಗಲೂ ಧನಾತ್ಮಕವಾಗಿರುವಂತೆ ನೋಡಿಕೊಳ್ಳಿ. ನೆಗೆಟಿವ್ ಆಲೋಚನೆಗಳಿಂದ ದೂರವಿರಿ. ಜಗಳ, ವಾದ ವಿವಾದಗಳಲ್ಲಿ ಪಾಲ್ಗೊಳ್ಳದಿರಿ. ಇದರಿಂದ ಮನಸ್ಸಿನ ನೆಮ್ಮದಿ ಕೆಡುತ್ತದೆ. ಲಕ್ಷ್ಮೀದೇವಿಯ ಪೂಜೆ ಮಾಡುವಾಗ ಮನಸ್ಸು ಕೂಡ ಶಾಂತದಿಂದ, ನೆಮ್ಮದಿಯಿಂದ, ಉಲ್ಲಾಸದಿಂದ ಇರಬೇಕು. ಇದನ್ನು ಬಿಟ್ಟು ನೆಗೆಟಿವ್ ಆಲೋಚನೆಗಳು ಬರುತ್ತಿದ್ದರೆ, ಮನಸ್ಸಿಗೆ ಸಮಾಧಾನವಿಲ್ಲದ ಸ್ಥಿತಿಯಲ್ಲಿ ತಾಯಿ ಲಕ್ಷ್ಮೀದೇವಿಯನ್ನು ಪೂಜಿಸಿದರೆ ನಿಮ್ಮ ಮನೆಗೆ ಲಕ್ಷ್ಮಿಯು ಬರುವುದಿಲ್ಲ.
ಇನ್ನು varamahalakshmi ಹಬ್ಬದ ದಿನದಂದು ಯಾವ ಕೆಲಸಗಳನ್ನು ಮಾಡಿದರೆ ಲಕ್ಷ್ಮೀದೇವಿಯ ಆಶೀರ್ವಾದವು ನಮ್ಮ ಮನೆಗೆ ಲಭಿಸುತ್ತದೆ ಮತ್ತು ತಾಯಿಯು ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸಲು ಏನು ಮಾಡಬೇಕೆಂದು ತಿಳಿಯೋಣ. ಮೊದಲನೆಯದು, varamahalakshmi ಹಬ್ಬಕ್ಕೂ ಮುನ್ನ ಮನೆಯನ್ನು ಶುಚಿಗೊಳಿಸಿ ಮನೆಯಲ್ಲಿ ಗೋಮೂತ್ರವನ್ನು ಚಿಮುಕಿಸಿ ಶುದ್ಧಗೊಳಿಸಬೇಕು. ನಂತರ varamahalakshmi ದೇವಿಯನ್ನು ಪೂಜಿಸಿ ಆರಾಧಿಸಿದರೆ ಇದು ಶುಭವನ್ನು ನೀಡುತ್ತದೆ. ಎರಡನೆಯದು, varamahalakshmi ಹಬ್ಬದ ದಿನದಂದು ಮನೆಯ ತುಳಸಿ ಗಿಡಕ್ಕೆ ತಾಮ್ರದ ಲೋಟದಲ್ಲಿ ಅರಿಶಿನ ಮಿಶ್ರಿತವಾದ ನೀರನ್ನು ಅಥವಾ ಒಂದು ಲೋಟ ಕಬ್ಬಿನ ರಸವನ್ನು ಅರ್ಪಿಸಬೇಕು. ಏಕೆಂದರೆ ತುಳಸಿಯನ್ನು ತಾಯಿ ಲಕ್ಷ್ಮೀದೇವಿಯ ಸ್ವರೂಪವೆಂದು ನಂಬಲಾಗುತ್ತದೆ. ಹೀಗೆ ಮಾಡುವುದರಿಂದ ತುಳಸಿ ಮಾತೆಯು ನಿಮ್ಮ ಮನೆಯನ್ನು ಯಾವ ಸಂಕಷ್ಟಗಳು ಬರದಂತೆ ಕಾಪಾಡುತ್ತಾಳೆ. ಮೂರನೆಯದು, ಮುಕ್ಕೋಟಿ ದೇವರುಗಳಿರುವ ಗೋಮಾತೆಗೆ ಈ ಶುಭ ದಿನದಂದು ಹಸಿ ಹುಲ್ಲು, ಹಣ್ಣು ಹಂಪಲುಗಳು ಇಲ್ಲವೇ ಒಂದು ಚಿಕ್ಕ ತುಂಡಿನಷ್ಟು ಬೆಲ್ಲವನ್ನು ತಿನ್ನಿಸಿ. ಇದರಿಂದ ಲಕ್ಷ್ಮೀದೇವಿಯು ಸಂತೋಷದಿಂದ ನಿಮ್ಮನ್ನು ಅನುಗ್ರಹಿಸುತ್ತಾಳೆ. ನಾಲ್ಕನೆಯದು, ಈ ಪವಿತ್ರವಾದ ದಿನದಂದು ಮರೆಯದೆ ಮನೆಗೆ ಅರಿಶಿನ ಮತ್ತು ಕಲ್ಲುಪ್ಪನ್ನು ತರಬೇಕು. ಲಕ್ಷ್ಮೀದೇವಿಗೆ ಪ್ರಿಯವಾದ ವಸ್ತುಗಳಲ್ಲಿ ಅರಿಶಿನ ಮತ್ತು ಕಲ್ಲುಪ್ಪು ಸೇರಿವೆ. ಇದರಿಂದ ನೀವು ಲಕ್ಷ್ಮೀದೇವಿಯನ್ನು ನಿಮ್ಮ ಮನೆಗೆ ಸ್ವಾಗತಿಸಿದಂತಾಗುತ್ತದೆ. ಹಾಗಾಗಿ ಲಕ್ಷ್ಮೀದೇವಿಯು ಸಂತುಷ್ಟಳಾಗಿ ನಿಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸುತ್ತಾಳೆ. ಇನ್ನು ಐದನೆಯದು, ಈ varamahalakshmi ಹಬ್ಬದ ದಿನದಂದು ಪೂಜೆ ಮಾಡುವ ಮಹಿಳೆಯರು ಸಂತೋಷದಿಂದ ಶೃಂಗಾರವನ್ನು ಮಾಡಿಕೊಂಡಿರಬೇಕು. ಏಕೆಂದರೆ ಮಹಿಳೆಯರು ಲಕ್ಷ್ಮೀದೇವಿಯ ಸ್ವರೂಪವೆಂದು ನಂಬಲಾಗುತ್ತದೆ. ಯಾವ ಮನೆಯಲ್ಲಿ ಹೆಣ್ಣು ಮಕ್ಕಳು ಸಂತೋಷದಿಂದ ಧನಾತ್ಮಕವಾಗಿರುತ್ತಾರೋ ಅಂತಹ ಮನೆಗೆ ತಾಯಿ ಲಕ್ಷ್ಮೀದೇವಿಯು ಖಂಡಿತವಾಗಿಯೂ ಬರುತ್ತಾಳೆ. ಆರನೆಯದು, ಈ ಶುಭ ದಿನದಂದು ಮನೆಯಲ್ಲಿ varamahalakshmi ಹಬ್ಬವನ್ನು ಆಚರಿಸಿದ ನಂತರ ಎಲ್ಲರಿಗೂ ಒಂದು ಮನಸ್ಸಿನಲ್ಲಿ ಆತಂಕ ಇದ್ದೇ ಇರುತ್ತದೆ. ಅದೇನೆಂದರೆ, ಹಬ್ಬವನ್ನು ನಾವು ತುಂಬ ಸರಳವಾಗಿ ಮಾಡಿದ್ದೇವೆ, ಈ ವರ್ಷ ನಮ್ಮ ಬಳಿ ಸಾಕಷ್ಟು ಹಣ ಇದ್ದಿಲ್ಲ, ಅದಕ್ಕಾಗಿ ವಿಜೃಂಭಣೆಯಿಂದ ಈ ವರ್ಷದ ಹಬ್ಬವನ್ನು ಮಾಡಲು ಆಗಲಿಲ್ಲ ಎಂಬ ತಪ್ಪ ಕಲ್ಪನೆ ಇರಕೂಡದು. ಏಕೆಂದರೆ ತಾಯಿಯ ಪೂಜೆಗೆ ಆಡಂಬರಕ್ಕಿಂತಲೂ ಭಕ್ತಿ ಮುಖ್ಯ. ಭಕ್ತಿಯಿಂದ ತಾಯಿಯನ್ನು ಪೂಜಿಸಿದರೆ ಖಂಡಿತವಾಗಿಯೂ ನಿಮಗೆ ಲಕ್ಷ್ಮೀದೇವಿಯ ಆಶೀರ್ವಾದವು ಸಿಕ್ಕೇ ಸಿಗುತ್ತದೆ. ಈ ವರ್ಷದ ಹಬ್ಬವನ್ನು ಸಂತೋಷದಿಂದ ಭಕ್ತಿಯಿಂದ ಆಚರಿಸಿ ತಾಯಿ ಲಕ್ಷ್ಮೀದೇವಿಯ ಕೃಪೆಗೆ ಪಾತ್ರರಾಗಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.